ನಿಮ್ಮ ಹೆಸರು?
ಅರುಣ.
ಏನ್ ಓದಿದ್ದೀರ?
ನಾವು ಡಿಗ್ರಿ ಕಂಪ್ಲೀಟ್ ಮಾಡಿದ್ವಿ.
ಏನ್ ಕೆಲಸ ಮಾಡ್ತಿದ್ದೀರಾ?
ನಾವು ಟೀಚರ್ ಮಾಡ್ತಾ ಇದ್ವಿ.
ಟೀಚಿಂಗ್. ಮೇಡಮ್, ಈ ಕಡೆ ನಿಮ್ಮ ಊರ ಹೆಸರು ಸ್ವಲ್ಪ ಹೇಳ್ತೀರಾ? ತಾಲೂಕು, ಡಿಸ್ಟ್ರಿಕ್ಟ್?
ನಾವು ಚಿಂತಾಮಣಿ.
ಚಿಂತಾಮಣಿ. ಇಲ್ಲಿ ನೀವು ಕೆಲಸ ಮಾಡ್ತಾರೆ. ಊರ ಹೆಸರು?
ಚಿಂತಾಮಣಿ ವಿಲೇಜ್ ಪಕ್ಕದಲ್ಲಿ ನಾವು ಇರೋದು ಚಿಂತಾಮಣಿ.
ಚಿಂತಾಮಣಿ. ಅಲ್ಲಿಂದ ಡೈಲಿ ಅಪ್ ಅಂಡ್ ಡೌನ್ ಮಾಡ್ತಾರೆ. ಮೇಡಮ್, ಈಗ ಓದಿ ಡಿಗ್ರಿ ಓದಿದ್ದೀರಲ್ವಾ, ಸೊ ಎಷ್ಟು ಸಿಗ್ತಿದೆ ನಿಮ್ಗೆ ಸ್ಯಾಲ್ರಿ?
ಇಲ್ಲ, ನೈಸ್.
ಹಾಂ, ನೈನ್. ಬರೋದು ಹೋಗೋದು ಎಕ್ಸ್ಪೆನ್ಸಸ್?
ಅದು ಬಸ್ ಫೇರ್
ಅದೇ ಒಂದು ಅಂದಾಜು ಸಾವಿರ ರೂಪಾಯಿ.
ಸಾವಿರ ರೂಪಾಯಿ ಮೇಲೆ.
ಎಂಟು ಸಾವಿರ ರೂಪಾಯಿ ನೀವು ಮನೆಗೆ ಹೋಗ್ತೀರಾ. ಡಿಗ್ರಿ ಓದಿ ಎಂಟು ಸಾವಿರ ರೂಪಾಯಿ ಮನೆಗೆ ತಗೊಂಡು ಹೋಗ್ತೀರಾ. ನಿಮ್ಗೆ ಓಕೆ ಅನ್ಸುತ್ತಾ? ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಬಟ್ ಆದ್ರೂ ವಿಧಿ ಇಲ್ದಿರ ಮಾಡ್ತಾ ಇದೀರಾ. ಈಗ ನಿಮ್ ತರ ಯೂತ್ಸ್ ಓದಿರ್ತಾರೆ, ಸೊ ಅಂತವ್ರಿಗೆ ಏನಾದ್ರೂ ಕೆಲ್ಸಗಳು ಸಿಗ್ತಾ ಇದೆಯಾ?
ಇಲ್ಲ, ಮನೆಗಳಿದ್ದಾರೆ.
ಎಷ್ಟು ಪರ್ಸೆಂಟ್ ಮನೆಗಳಲ್ಲಿ?
ನನಗೆ ಗೊತ್ತಂಗೆ ಎಲ್ಲೋ ಸ್ವಲ್ಪ ಜನ ಹೋಗ್ತಾರೆ ಮಕ್ಕಳು.
ಒಂದು ಟೆನ್ ಪರ್ಸೆಂಟ್ ಜಾಬ್ ಹೋಗ್ತಾ ಇದಾರೆ, ನೈಂಟಿ ಪರ್ಸೆಂಟ್ ಮನೆಗಳಲ್ಲಿ.
ಹಾ, ಮನೆಗಳಲ್ಲಿ.
ಸೊ ಈಗ ನಾವು ನಮ್ಮ ಸಂಘಟನೆ ಕಡೆಯಿಂದ, karnatakarajya nirudyogigalakugu ಕಲಾ ಮತ್ತು ಕ್ರೀಡಾ ಸಂಘಟನೆ ಕಡೆಯಿಂದ ಈ ತರ ಮೊಬೈಲ್ ರಿಪೇರಿ ಮತ್ತೆ tailoring, beauty parlour, basic computer knowledge, ಮತ್ತೆ ಕ್ಯಾಟರಿಂಗು, ಡೆಕೋರೇಷನ್, ಮತ್ತೆ two wheeler four wheeler driving, ಈ ತರ ಎಲ್ಲ ಫ್ರೀ ಕಾನ್ಸೆಪ್ಟ್ಸ್ ನ ತರ್ತಾ ಇದೀವಿ.
ಹಾ,
ಸೊ ಇದರಿಂದ ಜನರಿಗೆ ಏನಾದ್ರು ಯೂಸ್ ಆಗುತ್ತಾ?
ಯೂಸ್ ಆಗ್ಬೋದು.
ಯೂಸ್ ಅಲ್ಲ, ಆಗ್ಬೋದು ಅಲ್ಲ ಮೇಡಮ್, ಆಗುತ್ತಾ?
ಆಗುತ್ತೆ ಅಂದ್ರೆ ಏ, ಇವಾಗ ಎಲ್ಲೆಲ್ಲಿ ಜಾಬ್ಸ್ ಹೋದ್ರೆ ಮನೆಯಲ್ಲೇ ಇದ್ದಾರಲ್ವಾ, ಅವ್ರಿಗದು ಯೂಸ್ ಆಗುತ್ತಲ್ವಾ ಇದು ಮಾಡಿದ್ರೆ.
ಹೆಂಗ್? ಹಾ ಹಾ ಅದೇ ಯಾವ ತರ ಯೂಸ್ ಆಗುತ್ತೆ?
ಯಾವ ತರ ಅಂದ್ರೆ, ಬಟ್ ಅವ್ರು ಮಾಡೋ ಮೇಲೆ ಡಿಪೆಂಡ್ ಆಗಿರುತ್ತೆ, ಮಾಡ್ಕೋಬಹುದು.
ಈಗ ನೀವೇ ತಗೊಳ್ಳಿ ಮೇಡಮ್, ಒಂದು ಮೊಬೈಲ್ ರಿಪೇರಿ ಹಾಕೋದು ಕಲ್ತಿದ್ದೀರಾ. ಸೊ ನೀವು ಎಲ್ಲಾದ್ರೂ ಜಾಬ್ ಹೋಗ್ತೀರಲ್ಲ,
ಹೋಗ್ ಹೋಗ್ಬೋದು, ಕಲ್ತಿದ್ರೆ ಹೋಗ್ಬೋದು.
ಜಾಬ್ ಜಾಬ್ಗೆ ಹೋಗ್ತೀರಾ, ಕಲ್ತಿದ್ರು ಜಾಬ್ಗೆ ಹೋಗ್ತೀರಾ?
ಕಲ್ತಿದ್ರೆ ಕಲ್ತ್ಬಿಟ್ಟು ಹೋಗಿ ಜಾಬ್ ಹೋಗ್ಬೇಕು, ಕಲ್ತಿದ್ರೆ ಹೆಂಗ್ ಹೋಗಲ್ಲ.
ಅದೇ ಕಲ್ತಿ ಇವಾಗ ಇಲ್ಲಿ ಕಲಿತೀರಾ, ಸೊ ನೆಕ್ಸ್ಟ್ ಜಾಬ್ ಹೋಗ್ತೀರಾ ನೀವು.
ಹೌದು.
ಓನ್ ಆಗಿ ಮಾಡಕ್ಕಾಗಲ್ವಾ?
ಮಾ- ಆದ್ರೆ ಅವ್ರದ್ದು ಮೈಂಡ್ ಸೆಟ್ ಇರ್ಬೇಕು ಇರ್ಬೇಕಲ್ವಾ?
ಓನ್ ಮಾಡೋ ಮೈಂಡ್ ಸೆಟ್ ಇರ್ಬೇಕು ಅಂತ.
ಹಾ, ಅವ್ರಿಗಿರ್ಬೇಕು ಮೈಂಡ್ ಸೆಟ್.
ಹಾ, ಕಲ್ತ್ರೆ ಅಟ್ಲೀಸ್ಟ್ ಎಕ್ಸ್ಪೀರಿಯನ್ಸ್ ಆದ್ರೂ ಆಗುತ್ತೆ, ಸ್ಯಾಲ್ರಿ ಜಾಸ್ತಿ ಸಿಗುತ್ತೆ.
ಹಾ ಹಾ,
ಸೊ ಇದರಿಂದ ಯೂಸ್ ಇದೆಯಾ ಹೋಗ್ಲಿ ಈ ತರ ಟ್ರೈನ್ ಮಾಡ್ಬೋದಾ?
ಯೂಸ್ ಇದ್ರೆ ಮಾಡ್ ಮಾಡ್ಕೋಬಹುದು ಅವರು.
Okay, thank you.